Dharmasthala ವಿಚಾರದಲ್ಲಿ ಬಿಜೆಪಿ ಹಸ್ತಕ್ಷೇಪ ಮಾಡಿದ ಕುರಿತು ಸಚಿವ ಸತೀಶ್ ಜಾರಕಿಹೊಳಿ ತೀವ್ರ ಟೀಕೆ ಮಾಡಿ ವ್ಯಂಗ್ಯವಾಡಿದ್ರು. ಅಪಪ್ರಚಾರ ಮಾಡುವುದು ಬಿಜೆಪಿ ಅವರ ಕೆಲಸ. ಅವರ ಮನೆಯಲ್ಲೇ ಎರಡು ಮೂರು ಬಾಗಿಲುಗಳು, ನಮಗೇನು ಬುದ್ಧಿ ಹೇಳುವುದು ಎಂದು ಹೇಳಿದ್ರು. ಸದನದಲ್ಲಿ RSS ಶ್ಲೋಕ ಪಠಣದ ಮೂಲಕ ಡಿಕೆಸಿ ಸುದ್ದಿಯಾಗಿರುವ ವಿಷಯಕ್ಕೂ ಸ್ಪಷ್ಟನೆ ನೀಡಿದ ಸತೀಶ್ ಜಾರಕಿಹೊಳಿ, ಅದು ಅವರ ವೈಯಕ್ತಿಕ ವಿಚಾರ. ಕೈಯಲ್ಲಿ ಮೈಕ್ ಇರುತ್ತದೆ, ಅವರು ಮಾತಾಡ್ತಿರ್ತಾರೆ. ಅದರ ಬಗ್ಗೆ ನನಗೇನು ಹೇಳುವ ಅವಶ್ಯಕತೆ ಇಲ್ಲ ಎಂದರು.
ಅದೆಲ್ಲ ಅವ್ರವ್ರ ವೈಯಕ್ತಿಕ ಅಭಿಪ್ರಾಯನೇ. ಎಲ್ಲ ಅಭಿಪ್ರಾಯ ತಂದು ಪಾರ್ಟಿಗೆ ತಂದ್ರೆ ಸರ್, ಪಾರ್ಟಿ ಅವ್ರು ಏನು ಉತ್ತರ ಕೊಡೋದು? ಈ ಹೊರಗೆ ಅವ್ರು ಮಾತಾಡ್ತಾರೆ, ಬೇಕಾದ ಮೈಕ್ ಸಿಕ್ಕಿರ್ತೈತಿ, ಒಂದ್ ತಾಸು ಮಾತಾಡ್ತಾರೆ. ಅದಕ್ಕೆಲ್ಲ ಉತ್ತರ ನಾವೆಲ್ಲಿ ಕೊಡೋದು? ಸರ್ಕಾರ ಅದು ಅವ್ರ ವೈಯಕ್ತಿಕವಾದ. ಪಾರ್ಟಿ ಅವ್ರು ಏನು ಹೇಳಿಲ್ಲ ಮಾತಾಡತ್ತ, ಪಾರ್ಟಿ ಅವ್ರು ಏನು ಹೇಳಿಲ್ಲ ಎಲ್ಲಿ ಮಾತಾಡತ್ತ ಅವರು.
ಅಂದ್ರೆ ಸದನದಲ್ಲೇ ನಿಂತ ಮಾತ ಹಾಡ ಹೋಗುವ ರೀತಿ.
ಅದೇ ಅವರವರ ವೈಯಕ್ತಿಕ. ಸಾಕಷ್ಟು ಜನ ಎಪ್ಪತ್ತು ವರ್ಷದಲ್ಲಿ ಅವ್ರು ತಮಗೆ ಬೇಕಾದನ ಮಾತಾಡ್ತಾರೆ. ಅವ್ರೇನು ಹಿಂಗೆ ಹಂಗೆ ಏನೋ ಸದನ ಇರೋದೇ ಎಲ್ಲ ಬಹಿರಂಗವಾಗಿ ಮಾತಾಡ್ಲಿಕ್ಕಿದೆ. ಮಾತಾಡಿದಾರೆ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ.
ಬೆಳಗಾವಿ ಜಿಲ್ಲಾ ವಿಭಜನೆ ವಿಚಾರವಾಗಿ ಮಾತನಾಡಿದ ಅವರು, ನಾನು ವಿಭಜನೆಯ ಪರವಾಗಿಯೇ ಇದ್ದೇನೆ. ಮುಖ್ಯಮಂತ್ರಿಗಳು ಇದರ ಬಗ್ಗೆ ಚಿಂತನೆ ನಡೆಸುತ್ತಿದ್ದಾರೆ ಎಂದು ಅಭಿಪ್ರಾಯಪಟ್ಟರು. ಡಿಸಿಸಿ ಬ್ಯಾಂಕ್ ಚುನಾವಣೆ ಕುರಿತು ಪ್ರತಿಕ್ರಿಯಿಸಿದ ಅವರು, ಇದು ಪಕ್ಷದ ವಿಚಾರವಲ್ಲ, ವೈಯಕ್ತಿಕ ಬೆಂಬಲದ ವಿಚಾರ. ಯಾರಿಗೆ ಬೇಕಾದರೂ ಬೆಂಬಲ ಕೊಡುವ ಸ್ವಾತಂತ್ರ್ಯ ಇದೆ ಎಂದು ಸ್ಪಷ್ಟಪಡಿಸಿದರು. Ajit Kot, K M M Kannada news, Chikkodi.